ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಕೆಲವರು ಗಂಡುಗಳು ಗಂಡು ಮಾತುಗಳು ಮಾತಾಡೋ ಗಂಡುಗಳ್ಕ ಇಲ್ಲಿ ಖಾಲಿ ಜಾಗ ಕೊಟ್ಟರೆ ಇವಾಗ ಕೊಟ್ಬಿಟ್ರೆ ಹತ್ತು ಲಕ್ಷ ಕೊಡ್ತಾರೆ. ನಾನು ನಾನು ಏನು ಕಟ್ಕೊಡಲ್ಲ, ಅವರೇ ನಾನೇ ಕಟ್ಕೊಟ್ರೆ ಒಂದು ಕೋಟಿ ದುಡಿತೀನಿ. ಇಲ್ಲಿ ಸುತ್ತು ಹಿಂಗೆ ತೋರ್ಸೋಣ ಅಷ್ಟು ನಮ್ಮ ಏರಿಯಾ ಹೆಂಗೈತೆ, ನಾನು ಎಲ್ಲಿ ಎತ್ತು ಕಟ್ತಾ ಇರೋದು ಅಂತ ಅಂದ್ಬಿಟ್ಟು. ಅರ್ಥ ಆಯ್ತಾ? ಯಾರನ್ನೇ ಆಗಲಿ ಮಾತಾಡೋಕ್ಕಿಂತ ಮುಂಚೆ, ಕೆಣಕಕ್ಕಿಂತ ಮುಂಚೆ ನೂರು ಸಲ ಯೋಚನೆ ಮಾಡ್ರಿ, ನೀನು ಯಾರನ್ನ ಕೆಣಕ್ತಾ ಇರೋದು ಅಂತ. ಹುಲಿ ಸೈಲೆಂಟಾಗಿ ಮಲಗಿರ್ತದೆ, ಮಲ್ಗೈತೆ ಅಂತ ಅಂದ್ಬಿಟ್ಟು ಅದನ್ನ ಇದು ಮಾಡೋದಲ್ಲ. ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಒಂದು ಸಿಂಹ ಬಂಡೆ ಕೆಳಗೆ ಮಲಗಿತ್ತಂತೆ. ಈ ಥರ ಗುಳ್ಳೆ ನರಿಗಳೆಲ್ಲ ಒಂದು ಸಂಚು ಮಾಡ್ತಂತೆ. ಅದೇ ಈ ಥರ ಅವರು ಏನಂತ, ನೂರು ಜನ ನಾವು ಹೋಗಿ ಬಂಡೆ ತಳ್ಬಿಡೋಣ, ಹುಲಿ ಇದು ಸಿಂಹನ ಸಾಯಿಸ್ಬಿಡೋಣ ಒಂದೇ ಇಟ್ಕ ಅಂತ. ಸಿಂಹ ಯಾರು? ಕಾಡಿನ ರಾಜ. ಮಲ್ಕೊಂಡಿತ್ತಂತೆ. ಈ ನೂರು ನರಿಗಳು ಹಿಂದೆ ಬಂದ್ವಂತೆ ಬಂಡೆ ತಳ್ಳಕ. ಒಂದು ನಾಲ್ಕೈದು ನರಿ ಆ ಕಡೆ ಇತ್ತು ಅಂತೆ ಸಿಗ್ನಲ್ ಕೊಡಕ. ಈ ಸಿಂಹ ಆವು ಅಂತಂತೆ, ಏನೋ ಆಕಳಿಕೆ ನಿದ್ದೆನಲ್ಲಿ. ಏ ಸಿಂಹ ಎದ್ದು ಬಿಡ್ತು ಅಂತಾನೆ ಬೇದಿಗಳು ಹೊಡ್ಕೊಂಡು ಓಡ್ಬಿಟ್ವಂತೆ ನರಿಗಳು. ಹೆಂಗೆ? ಇಷ್ಟೇ ಇರೋದು ವ್ಯತ್ಯಾಸ. ನೂರು ನರಿ ಒಂದು ಸಿಂಹನ ಏನು ಮಾಡೋಕ್ಕಾಗಲ್ಲ. ಆತದ ನೂರಲ್ಲ ಸಾವಿರ ನರಿಗಳ ಕೈಯಾಗೂ ಆಗಲ್ಲ. ಯಾಕೆ ಹೇಳ್ರೆ? ಗುಂಡಿಗೆ ಚಿಕ್ಕದವಕ. ಅರ್ಥ ಆಯ್ತಾ? ಆ ಕಾರಣಕ್ಕೆ ಇನ್ನೊಬ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡಿ ಇನ್ನೊಬ್ಬರ ಹೆಸರು ಹೇಳ್ದಿರ ಕೆಲವೊಂದು ಸೂಚನೆಗಳು ಕೊಟ್ಟು ವಿಡಿಯೋಗಳು ಮಾಡೋದು ಅವಶ್ಯಕತೆ ಇಲ್ಲ. ಇಲ್ಲ ನೀನು ತಾಕತ್ತಿದ್ರೆ ಹೆಸರು ಹೇಳ್ಬಿಟ್ಟೆ ಹೇಳು, ಯಾರವರು ಜಾತ್ರೆ ಎತ್ತುಗಳು ಕಟ್ಟಿ ಲಕ್ಷಗಳು ಬಿಡ್ತಾ ಇರೋರು ಯಾರು ಅಂತ. ನಿಜನಾ ಅಣ್ಣ? ನಿಜನಾ? ಎತ್ಕ ಅವನ ಲಕ್ಷ ಬಿಡ್ತಾವನ ಅಂದ್ರೆ ಬಸವಣ್ಣ ಮೇಲಿರೋ ಪ್ರೀತಿ ಅವನ್ಕ. ಒಂದಿನಾಗ ಅವನ್ಕಿ ಪಾಪ ಅವನ್ಗೆ ಅನುಕೂಲ ಇಲ್ಲ, ಕಟ್ದ ಅವನು. ಇವಾಗ ಕೆಲವರೆಲ್ಲ ಕಟ್ಕೊಂಡವ್ರಲ್ಲ, ವರ್ಷ ಒಂಬತ್ತು ಕಾಲ ಹದಿನೈದು ಜೊತೆ ಎತ್ತು ಕಟ್ಟಿದ್ರೆ ನಾನು ಅವ್ನ ಕಾಲ್ ಕೆಳಗೆ ನುಗ್ತೀನಿ. ಏನು ಹೇಳೋದ? ಇವಾಗ ವರ್ಷದಿಂದ ವರ್ಷದವರೆಗೂ ಹದಿನೈದು ಜೊತೆ ಎತ್ತು ಕಟ್ಟಬೇಕು, ಅವು ಸಾಯೋವರೆಗೂ ಕಟ್ಟಬೇಕು. ಆಮೇಲೆ ಬೋರ್ಡ್ ಹಾಕಬೇಕು, ವರ್ಷ ಒಂಬತ್ತು ಕಾಲ ಕಟ್ಟೋರ್ಗೆ ಮಾತ್ರ ನಾವು ಓರಿ ಕೊಡೋದು ಅಂತ. ಮತ್ತೆ ದುಡ್ಡು ಯಾಕೆ ಎಣ್ಸ್ಕೊಂತೀರಾ ಬೇರೆಯವ್ರು ಬಂದು ದುಡ್ಡು ಕಟ್ಟಾಗ? ಹಾಂ, ನೀನು ಸ್ಟೇಟ್ಮೆಂಟ್ ಕೊಡೋಕ್ಕಿಂತ ಮುಂಚೆ ಒಂದ್ಸಲ ಅಲ್ಲ ಹತ್ತು ಸಲ ಯೋಚನೆ ಮಾಡ್ರಿ, ಇದನ್ನ ಕಟ್ ಮಾಡಾಕ್ಬೇಕು. ಇದು ಇವಾಗ ಮಾತಾಡ್ತಾ ಇರೋದು ಯಾಕಂದ್ರೆ ನೀನು ಬೋರ್ಡ್ ಹಾಕೋ, ವರ್ಷ ಒಂಬತ್ತು ಕಾಲ ಹುಲ್ಲಾಕೋರ್ಗೆ ಮಾತ್ರ ನಾನು ಓರಿ ಕೊಡೋದು. ನಾನು ಅಷ್ಟೇ ವರ್ಷ ಒಂಬತ್ತು ಕಾಲ ಹುಲ್ಲಾಕೋ ಓರಿನ ಮಾತ್ರನೇ ಜಾತ್ರೆಗೆ ಬಿಡೋದು ಅಂತ ಬೋರ್ಡ್ ಹಾಕೋ. ನೀನು ಕೊಂಡ್ಕೊಂಬಂದು ಕೊಟ್ಬಿಟ್ರೆ ಏನೂ ಇಲ್ಲ, ಬೇರೆ ಅವ್ನು ಕೊಂಡ್ಕೊಂಡಾಗ ಅವ್ನು ತಾಕತ್ತಯ್ಯ ಅದು. ಹತ್ತು ಲಕ್ಷ ಕಳೀತಾನೆ ಒಂದು ದಿನಕ್ಕೆ, ಹತ್ತು ಕೋಟಿ ಕಳೀತಾನೆ ಅವ್ನು ತಾಕತ್ತು. ಕುದುರೆ ರೇಸ್ಕೋತಾರೆ, ಕೋಟ್ಯಾಂತರ ರೂಪಾಯಿ ಕಳೀತಾರೆ, ಕೋಟ್ಯಾಂತರ ರೂಪಾಯಿ ದುಡಿತಾರೆ, ಹೌದಾ? ಅವನ ತಾಕತ್ತು. ನಾವು ಅಲ್ಲವರ್ಗೂ ಹೋಗಲ್ಲ ಅಂತ ಅಂದಾಗ ಅವನ ಬಗ್ಗೆ ಮಾತಾಡೋದು ಯಾವ ಶಾಟದ ವ್ಯವಹಾರ ಇದು? ಆಯ್ತಾ? ಇದು ಅವಶ್ಯಕತೆ ಐತಾ? ನಾನು ಹೇಳೋದು ಅರ್ಥ ಮಾಡ್ರಿ. ಒಂದು ವೀಡಿಯೋ ಮಾಡ್ರೆ ಅಣ್ಣ ಒಂದು ಲಕ್ಷ ಸಂಪಾದನೆ ಮಾಡ್ತೀರಾ ನೀವು? ಮಾಡ್ತೀರಾ? ಆತದ?
ಅಲ್ಲ, ನಾನು ಹೇಳೋದು ಅರ್ಥ ಮಾಡ್ರಿ. ಅವನು ಒಂದು ದಿನಕ್ಕೆ ಒಂದು ಲಕ್ಷ ಬಿಡ್ತಾನ ಅಂದ್ರೆ ಅವನ ಕಿಲಾಡಿನ, ನೀನು ಅವ್ನು ವೀಡಿಯೋ ಮಾಡಿರೋ ನೀನು ಕಿಲಾಡಿನ? ಯಾರು ಕಿಲಾಡಿ? ನೀವು ಹೇಳ್ಬೇಕು. ಆ ಕಡೆ ನಿಂಕ ಬರಬೇಕು ವಯಸ್ಸು, ನೀವು ವೀಡಿಯೋ ಮಾಡೋರೇ ಹೇಳ್ಬೇಕು ಯಾರು ಕಿಲಾಡಿ. ನಾನು ಹೇಳೋದು ಅರ್ಥ ಮಾಡೋಣ. ಇವತ್ತು ನಿಮ್ಮ ಟೈಮ್ ಬಿಟ್ಟು ನಾನು ಹೇಳೋದು ಕೇಳ್ರಿ, ನಿಮ್ಮ ಸಮಯ ಬಿಟ್ಟು ನಿಮ್ಗೆ ಏನೈತೋ ಬಿಟ್ಟು ಬಂದ್ರಿ ಅಣ್ಣ. ನೀವು ಸಾವಿರ ರೂಪಾಯಿ ದುಡಿಬೇಕಂದ್ರೆ ಎಷ್ಟೈತೆ ಕಷ್ಟ. ಆಮೇಲೆ ನಿಮ್ಮ ಬಗ್ಗೆ ಏನು ಹೇಳ್ತೀನಿ ಕೇಳ್ರಿ, ಕೆಲವರು ನನ್ನ ಮೇಲೆ ರೂಮರ್ಸು, ಯಾರನ್ನ ವೀಡಿಯೋ ಮಾಡೋಕೆ ಹೋದ್ರೆ ನಾನು ಪ್ರತಿಯೊಬ್ಬರ ಹತ್ರ ಹೋಗಿ ಕೇಳ್ತೇನಂತೆ, ಎಷ್ಟು ತಗೊಂಡ್ರು ಎಷ್ಟು ತಗೊಂಡು. ಯಾವತ್ತಾನ ಕೇಳಿದ್ರಿ ಈ ಮಾತುಗಳು? ಇಲ್ಲ ನಾನು ಯಾರಿಗಾದ್ರೂ ನೀವು ಕಮರ್ಷಿಯಲ್ ಮಾಡಬೇಡ್ರಿ ಅಂತ ಹೇಳಿದ್ರೆ ಅದು ನಿಮ್ಮ ಕಷ್ಟ ಅರ್ಜಿತ. ನೀನು ಕಮರ್ಷಿಯಲನ್ನ ಮಾಡು, ಇಷ್ಟ ಇದ್ದವನು ಮಾಡಿಸ್ಕೊಂತಾನೆ, ಇಲ್ದಿರೋ ಇಲ್ಲ, ನನ್ಗೆ ಅದಕ್ಕೇನು ಸಂಬಂಧ ಇಲ್ಲ. ಎಲ್ಲಾದರೂ ಯಾವತ್ತಾದ್ರೂ ಕೇಳಿದ್ರೆ ನೀನು? ನೀವು ಕೇಳಿದ್ರಣ್ಣ?
ಇಲ್ಲ ಇಲ್ಲ.
ಯಾರೇ ಬರಲಿ ವೀಡಿಯೋ ಕೊಡ್ತೀನ ಇಲ್ಲ ನನ್ನ? ಹಾಂ ಅಣ್ಣ, ಎರಡು ಮೂರು ಸಾವಿರ ಸಬ್ಸ್ಕ್ರೈಬರ್ ಸಿಕ್ಕೊಂಬಂದವರು ಇವತ್ತು ಐವತ್ತು ಸಾವಿರ, ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ, ಆರು ಲಕ್ಷ ಮಾಡ್ಕೊಂಡವ್ರೆ. ಅವ್ರ ಆತ್ಮ ಮುಟ್ಕೊಂಡು ಹೇಳ್ಬೇಕು ಯಾರು ವೀಡಿಯೋ ನಿಕ ಓಡಿರೋದು, ಯಾರು ವೀಡಿಯೋ ಹಾಕಿದ್ರೆ ಓಡ್ತೈತೆ ಅನ್ನೋದು. ಹೌದಾ? ನಾನು ಇವತ್ತವರೆಗೂ ನಾನು ಎಲ್ರಿಗೂ ಹೇಳೋದೊಂದೇ, ಬೆಳೀರಿ, ನ್ಯಾರವಾಗಿ ಬೆಳೀರಿ. ಇನ್ನೊಬ್ಬರನ್ನ ಅಡ್ಡ ಇಕ್ಕೊಂಡು ಇನ್ನೊಬ್ಬರನ್ನ ಇದಿಕ್ಕೊಂಡು ಬೆಳಿಬೇಡ್ರಿ, ಬೆಳೆಯಲ್ಲ ನೀವು, ಸರ್ವ ನಾಶನ ಆಗೋದು ನೀವು. ನನಗೆ ಆ ವಿಡಿಯೋ ನೋಡಿದ ತಕ್ಷಣ ಗಂಭೀರ ಅನ್ಸ್ಬಿಡ್ತಣ್ಣ. ಅಣ್ಣ ಇವತ್ತು ನೋಡ್ರಿ, ಈ ಇದರಲ್ಲಿ ಈ ನಮ್ಮ ಮೈಸೂರು ಜಿಲ್ಲೆವರೆಗೆ ಎಲ್ರಿಗೂ ಅರ್ಥ ಆಗುತ್ತೆ, ಚಾಮರಾಜನಗರ ಜಿಲ್ಲೆ ಯಾವುದು ಅಂತಂದರೆ ಮೂಗೂರು ಜಾತ್ರೆ ಅಂತ ನಡೀತೈತಣ್ಣ, ತಿಬ್ಬಾದೇವಿದು ಬಂಡಿ. ಅಣ್ಣ ನೀವೆಲ್ಲ ಬರ್ಬೇಕು ವಿಡಿಯೋ ಮಾಡೋಕೆ, ಯಾಕಂದರೆ ನಮ್ಮ ಜಾತ್ರೆ ಅಷ್ಟೊತ್ತಿಗೆ ಮುಗ್ದೋಗ್ತದೆ. ಹದಿನಾರಕ್ಕೆ ತಿಬ್ಬಾದೇವಿ ಬಂಡಿ, ನಾವೆಲ್ಲ ಹೋಗೋಣ ಬನ್ರಿ. ಅಲ್ಲಿ ಮನೆ ಮನೆಗೂ ಎತ್ಕಡ್ತಾರೆ, ಹೆಂಗೆ ಮನೆ ಮನೆಗೂ ಎತ್ಕಡ್ತಾರೆ, ಊರು ಸುತ್ತನೂ ಗದ್ದಿಗಳೇ. ಅಣ್ಣ ಇವತ್ತು ಎತ್ತು ತಂದು ಬಂಡಿ ಕಟ್ಟಿದ ಮೇಲೆ ಎರಡು ದಿನಕ್ಕೆ ಎತ್ತು ಮಾರಾಕ್ತಾರೆ. ಆವಾಗ ಅವ್ರು ರೈತರಲ್ಲ, ಅವ್ರು ರೈತರಲ್ಲ, ನೀನು ರೈತನ ತಾನೇ, ನೀನು ವಿಡಿಯೋ ಮಾಡ್ದವನ, ಬಾರ ನೀನು ಕಟ್ಕೋ ಬಾರ, ಐವತ್ತೈವತ್ತು ಸಾವಿರ ಬಿಡಿಸ್ತೀನಿ. ಹಾಂ, ನಾನು ಹೇಳೋದು ಅರ್ಥ ಮಾಡ್ರಿ. ಮನಸ್ಥಾನದ ಗೌರವ ಕಟ್ಕೊಂಡವ್ರು ಅವ್ರೆ. ಆದ್ರನ್ನ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಬೇರೆ ಕೆಲ್ಸದವನ್ಗೆ ಇಲ್ಲಿ ನೋಡ್ರಿ ಅಣ್ಣ, ಕೆಲಸ ಮಾಡೋವನ್ಕ ಎರಡು ಲಕ್ಷಕ್ಕೆ ಎತ್ತಂದು ಲಕ್ಷ ರೂಪಾಯಿ ಕೊಟ್ರೆ ಅವನಿಗೂ ಉಪಯೋಗ ತಾನೆ. ಅರ್ಥ ಮಾಡ್ರಿ. ನೀನು ವೀಡಿಯೋ ಮಾಡೋದು ಮಾಡಿರೋದೇನು ಮನೆ ಆಳ್ ಕೆಲಸ ನೀನು ಮಾಡಿರೋದು, ಟೀಕೆ ಮಾಡ್ತೀಯ ನೀನು? ಶೋಕಿ ಮಾಡೋದು, ಈ ಶೋಕಿ ಮಾಡೋದು ಹೆಂಗೆ ಲೇ, ಬಾರ ಕಲಿಸ್ತೀನಿ ಲೇ, ಬಾರ ಸಪ್ಳಮ್ಕ ಬಾರ, ನೀನು ಯಾರು ಅಂತ ಹೇಳ್ಬೇಡ, ನಾನು ಗೊತ್ತೋ ಗೊತ್ತಿಲ್ದಿರೋ ನೀನು ವೀಡಿಯೋ ಮಾಡ್ಕೋ, ಶೋಕಿ ತೋರಿಸ್ತೀನಿ ಬಾ. ಏನಣ್ಣ, ಒಂದು ದಿನದ ಮೆರವಣಿಗೆ ಖರ್ಚು ಎಷ್ಟಣ್ಣ, ಆಹಾರದ ಖರ್ಚು ಎಷ್ಟು, ಊಟದ ಖರ್ಚು ಎಷ್ಟು, ಅರ್ಥ ಮಾಡ್ರಿ, ಬ್ಯಾಂಡ್ ಸೆಟ್ ಖರ್ಚು ಎಷ್ಟು. ಆಮೇಲೆ ನಾನು ಇವತ್ತವರೆಗೂ ನಾನು ಕೈಯಾಗ ಕೊಟ್ಟಿರೋ ಓರಿ ಒಂದು ಓರಿ ಕೂಡ ಇವತ್ತು ಫೇಲ್ ಇಲ್ಲ ಅಣ್ಣ. ಇವತ್ತು ಮೆರಿತಾವೆ, ಬಸವನ್ ದೇವ್ರು ಮೆರೀಲಿ, ಮೆರಿಬೇಕು. ನಾನು ಅದಕ್ಕೆ ನಾನು ಖುಷಿ ಪಡೋದು. ದಯವಿಟ್ಟು ಇನ್ನೊಬ್ಬ ರೈತನ ಟೀಕೆ ಮಾಡೋಷ್ಟು ಅಧಿಕಾರ ಯಾವನ್ಗೂ ಇಲ್ಲ, ಯಾವನ್ಗೂ ಇಲ್ಲ. ನಾನು ಇಲ್ದಿದ್ದ ಕೆಲವೊಬ್ರು ವೀಡಿಯೋ ಮಾಡಿ ಆಮೇಲೆ ಇವಾಗ ಹಣ ಏನೋ ಗೊತ್ತೋ ಗೊತ್ತಿಲ್ದಿರೋ ಮಾಡಿಬಿಟ್ಟೆ, ಏಳು ಮೀಟ್ರಿಗೆ ಹೇಳ್ಕೊಟ್ರು, ತಪ್ಪಾಗೋಯ್ತು ಅಂದಮೇಲೆ ನಾವು ಕ್ಷಮೆ ಮಾಡ್ಬೇಕು ಅದನ್ನ, ಅದನ್ನು ತಿರ್ಗಾ ಮುಂದುವರ್ಸ್ಬಾರ್ದು. ಕೆಲವೊಬ್ರು ವೀಡಿಯೋ ಮಾಡಿ ಬಂದು ನನ್ನ ಹತ್ರ ರಾಜ್ಯಾಗಿ ಇವತ್ತು ನಾವು ಚೆನ್ನಾಗಿದ್ರ ಅಂತ ಮಾತ್ರ ನಾನು ಅಷ್ಟೇ, ನಾನು ಹಿಂದಿಂದ ಮಾತಾಡಲ್ಲ. ಬಟ್ ಈ ವಿಡಿಯೋ ಮಾಡಿರೋದು ಶಾನ ತಪ್ಪು. ಇದೇನು ಚಾನಲ್ಗಳು ನಾನು ಹೇಳಿದ್ದೀನಿ, ನೀವೆಲ್ಲನೂ ನನ್ನ ಕಾಂಟ್ಯಾಕ್ಟ್ ಆಗಬೇಕು. ಇಲ್ಲ ಅಂತಂದರೆ ನೀವು ಏನು ವೀಡಿಯೋಗಳು ಹಾಕ್ತೀರೋ ನಾನು ರಿಪೋರ್ಟ್ ಗ್ಯಾರಂಟಿ ಮಾಡಿಸೇ ಮಾಡಿಸ್ತೀನಿ. ಇದಂತೂ ಕಡ ಖಂಡಿತ. ಯಾಕೆ ಹೇಳ್ತೀನಿ ಅಂತಂದರೆ ನೀನು ಮಾಡಿರೋದು ಒಳ್ಳೆ ಕೆಲಸ ಅಲ್ಲ, ಒಳ್ಳೆ ಕೆಲಸ ಅಲ್ವೇ ಅಲ್ಲ ಅದು. ಒಳ್ಳೆ ಕೆಲಸನಾದ ಲಕ್ಷ ಬಿಡ್ತಾನ, ಐದು ಲಕ್ಷ ಬಿಡ್ತಾನ, ಅವನ್ ತಾಕತ್ತಲ್ಲಿ. ಅದನ್ನ ಪ್ರಶ್ನೆ ಮಾಡಕ್ಕೆ ನೀನ್ಯಾರು? ನೀನ್ಯಾರು? ರೈತನು ಹಣ ಐವತ್ತು ಲಕ್ಷ ಬಂಡವಾಳ ಹಾಕಿ ಮೊನ್ನೆ ಮಳೆ ಹಿಡಿತು ನೋಡ್ರಿ, ಜಡಿ ಹೋಗ್ಬಿಡ್ತು ಬೆಳೆ. ಅವ್ನಿಗೆ ನಷ್ಟ ಪರಿಹಾರ ಕಟ್ಕೊಡ್ತಾರೆ ಇವರು ವಿಡಿಯೋ ಮಾಡಾಕೋರು. ಹಾಂ, ಹೇಳೋದು ಅರ್ಥ ಮಾಡ್ರಿ. ಮಾಡ್ತೀಯ ವಿಡಿಯೋ ಮಾಡು, ನೇರವಾಗಿ ಮಾಡು, ನೇರವಾಗಿ ಮಾಡಿ. ನಿನ್ಗೆ ಅವ್ರ ಮೇಲೆ ಅಭಿಮಾನ ಐತಲೇ, ಬಂಗಾರ ಚೈನ್ ಹಾಕೋ ಅವ್ರ ಕ್ಲೇ ಹೋಗಿ ಅವ್ರ ಮನೆಗ, ಇಲ್ಲ ಹೋಗಿ ಅವ್ರ ಮನೇನ ಕೋಳಿ ಕೊಯ್ದು ತಿಂದ್ಬಿಟ್ಟು ಬಾರ. ಅದು ಬಿಟ್ಬಿಟ್ಟು ಇನ್ನೊಬ್ಬರನ್ನ ಇನ್ನೊಬ್ರು ನನ್ನೇ ಅಲ್ಲ ಇನ್ನೊಂದು ರೈತನ ಯಾವನ್ನೇ ಆಗಲಿ ಹೇಳೋ ಅಧಿಕಾರ ನಿನ್ಕಿಲ್ಲ. ಲಕ್ಷ ಬಿಡ್ತಾರೆ, ಎರಡು ಲಕ್ಷ ಬಿಡಿ, ಯಾರು ನಿಮ್ಮ ಅಪ್ಪನ ಮನೆ ದುಡ್ಡು ಎತ್ಕೊಂಡೋಗ್ಬಿಡ್ತಾವ್ರ ಅವ್ರ? ನೀನು ಕೇಳಕ್ಕ ಅವ್ರ ಮನೆ ದುಡ್ಡಲ್ಲಿ ದಾರಿಗೆ ಹೋಗೋರು ದಾನ ಕೊಡ್ತಾರೆ. ಒಂದೇ ದಿನ ಅಲ್ಲ, ಇವಾಗ ತಗೊಂಡು ಒಂದು ಅವರ್ಕ್ ಮಾರಿದ್ದೀನಿ ಎತ್ನ ನಾನು ಅಣ್ಣ, ಇವಾಗ ತಗೊಂಡು ಒಂದು ಅವರ್ಕ್ ಎತ್ತು ಮಾರಿದ್ದೀನಿ. ನನ್ನ ಇಷ್ಟಾರ, ನನ್ನ ದುಡ್ಡು, ನನ್ನ ಕಾಸು, ನನ್ನ ಶೋಕಿ. ನೀನು ಯಾವನ್ ಹೇಳಕ್ಕದ್ರನ್ನ? ಎರಡು ವರ್ಷ ಎತ್ತೇ ಕಟ್ಟಲ್ಲ ನಾನು, ಕೇಳಕ್ ನೀನ್ಯಾರು? ಇವತ್ತವರೆಗೂ ಎತ್ತು ಕಟ್ಟಿದಾಗಿಂದ ಒಂದು ದಿನ ನನ್ನ ಮನೆಗೆ ಎತ್ತಿಲ್ದಿರೋ ಇರೋ ದಿನ ಇಲ್ಲ. ಈ ಕೆಲವ್ರದ್ದೆಲ್ಲ ಹೇಳ್ಬಿಟ್ರೆ ಹಿಸ್ಟ್ರಿಗಳು, ಆರು ತಿಂಗಳು ಎತ್ತಿಲ್ದಿರೋ ಇರೋದೈತೆ, ಎರಡು ವರ್ಷ ಎತ್ತು ಬಿಟ್ಟಿರೋರವ್ರೆ, ಐದು ವರ್ಷ ಎತ್ತು ಬಿಟ್ಟಿರೋರವ್ರೆ, ಹತ್ತು ವರ್ಷ ಮನೆನೇ ಬಿಟ್ಟಿರೋರವ್ರೆ. ನೀನು ತಲೆ ಬುಡ ಇಲ್ದಿರ ಹೋಗಿ ವೀಡಿಯೋಗಳು ಮಾಡಿಬಿಟ್ಟು ಏನೋ ಕಿಸ್ ಬಿಡ್ತೀನಿ ಅಂತಂದ್ರೆ ಏನು ಕಿಸ್ಸೋಕ್ಕಾಗಲ್ಲ. ಒಂದು ಮನುಷ್ಯನ ಹೇಳ್ತೆ ತಿಳ್ಕೊಬೇಕಾ? ಇವತ್ತು ಹೇಳ್ತೀನಿ ಕೇಳು, ಬಾ ಊರಾಗ ಕೇಳ್ಕೊ. ಎಷ್ಟು ಜನಕ್ಕೆ ಅನ್ನ ಹಾಕಿದ್ರಿ, ಎಷ್ಟು ಜೊತೆ ಎತ್ತು ಕಟ್ಟಿದ್ರಿ ಕಾಲದಿಂದ. ನಾವು ಎತ್ತು ಕಟ್ಟಿರೋದು ಬಿಟ್ಬಿಟ್ಟು ಈ ಏನು ವ್ಯವಸಾಯನೇ ಬೇಡ ಅಂತ ಇದ್ದಿದ್ರೆ ಊರು ಸುತ್ತ ಇವತ್ತು ನಮ್ಮದೇ ಜಮೀನುಗಳು. ಅರ್ಥ ಆಯ್ತಾ? ಇವತ್ತು ಎಲ್ಲಿ ಇವತ್ತು ಅಡಿ ಎಷ್ಟು ಗೊತ್ತಾ ನಮ್ಮೂರಾಗ? ಮೂವತ್ತರಿಂದ ಐವತ್ತು ಸಾವಿರ ಮರಿ. ಅರ್ಥ ಆಯ್ತಾ? ದುಡ್ಡು ದರ್ಪದಿಂದ ಮಾತಾಡ್ತಾ ಇಲ್ಲ ನಾನು, ನಿನ್ಗೆ ಹೇಳ್ತಾ ಇರೋದು.